ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯ ಸಹೃದಯ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭವಾಗಿದೆ. ಇಯರ್ಲಿ ಪ್ರಿಡಿಕ್ಷನ್ ನೋಡ್ತಾ ಹೋಗಬೇಕು. ಈಗ ಕರ್ಕಾಟಕ ರಾಶಿಯ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ನೀವು ನೋಡ್ತಾ ಇರ್ತಕ್ಕಂಥದ್ದು Nandi Vahini. ನಂದಿ ವಾಹಿನಿಯ ಮುಖಾಂತರ ಬರುವಂತಹ ಎಲ್ಲ ಕಾರ್ಯಕ್ರಮಗಳ ವೀಕ್ಷಣೆಗೋಸ್ಕರವಾಗಿ ಈ ಚಾನಲ್ನ ಪ್ರಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರ್ಯಕ್ರಮಗಳು ಇಷ್ಟವಾದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕರ್ಕಾಟಕ ರಾಶಿಯ ಎರಡು ಸಾವಿರದ ಇಪ್ಪತ್ತೈದು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ಜನವರಿಯಿಂದ ಡಿಸೆಂಬರ್ವರೆಗಿನ ಗ್ರಹಗಳ ಚಲನೆಯ ಆಧಾರದ ಮೇಲೆ ವರ್ಷ ಭವಿಷ್ಯವನ್ನು ಪ್ರಿಡಿಕ್ಟ್ ಮಾಡ್ತಾ ಹೋಗೋದಾದ್ರೆ ಮೊದಲು ಪ್ಲೇಸ್ಮೆಂಟ್ ಅನ್ನು ನೋಡ್ತಾ ಹೋಗೋಣ. ಗುರು ಹನ್ನೊಂದನೇ ಮನೆಯಿಂದ ಹನ್ನೆರಡನೇ ಮನೆಗೆ, ಕೇತು ಮೂರನೇ ಮನೆಯಿಂದ ಎರಡನೇ ಮನೆಗೆ, ರಾಹು ಒಂಬತ್ತರಿಂದ ಎಂಟನೇ ಮನೆಗೆ ಹಾಗೂ ಶನಿ ಎಂಟರಿಂದ ಒಂಬತ್ತನೇ ಮನೆಗೆ. ಇದು ಕರ್ಕಾಟಕ ರಾಶಿಯ ಪ್ಲೇಸ್ಮೆಂಟು. ನೋಡಿ, ಗುರು ಹನ್ನೊಂದನೇ ಮನೆ ಅಂದರೆ ವಿಶೇಷವಾಗಿ ಗಮನಿಸ್ತಾ ಇರ್ತಕ್ಕಂಥದ್ದು ಏಕಾದಶ ಶುಭಸ್ಥಾನ ಫಲಪ್ರಾಪ್ತ್ಯರ್ಥಂ. ಅಂದರೆ ನಾವು ಜಾತಕವನ್ನು ನೋಡುವಂತಹ ಸಂದರ್ಭದಲ್ಲಿ ಹನ್ನೊಂದನೇ ಮನೆಯನ್ನು ಅಲ್ಟಿಮೇಟ್ ಗುಡ್ ಪೊಸಿಷನ್ ಅಂತ ಕರೀತೇವೆ. ಗುರು ಹನ್ನೊಂದರಿಂದ ಹನ್ನೆರಡನೇ ಮನೆಗೆ ವೃಷಭದಿಂದ ಮಿಥುನಕ್ಕೆ ಹೋಗ್ತಾರೆ. ಅಂದರೆ ಕರ್ಕಾಟಕ ರಾಶಿಗೆ ಹನ್ನೊಂದನೇ ಗುರುವಿಂದ ಹನ್ನೆರಡನೇ ಗುರು ಆಗತ್ತೆ. ಶುಕ್ರನ ಮನೆಯಿಂದ ಬುಧನ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಉಚ್ಚಸ್ಥಾನವೂ ಕೂಡ ಹೌದು. ಇದನ್ನ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಏನು ಹನ್ನೊಂದನೇ ಮನೆಯಲ್ಲಿರ್ತಕ್ಕಂತಹ ಗುರು ಪ್ರಾರಂಭದಲ್ಲಿ ಅಂದರೆ ಅಪ್ ಟು ಮೇವರೆಗೆ ನೀವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅಷ್ಟಮ ಶನಿ ಕಾಟ ಇದ್ರೂ ಕೂಡ ವಿಶೇಷವಾದಂತಹ ಯಶಸ್ಸನ್ನು ಕೊಡ್ತಾರೆ. ಕಾರಣ ಗುರುಬಲ ತುಂಬ ಚೆನ್ನಾಗಿದೆ. ಹನ್ನೆರಡನೇ ಮನೆಗೆ ಹೋದ್ಮೇಲೆ ಅಂದ್ರೆ ಮೇ ನಂತರದಲ್ಲಿ ವ್ಯಯ ಗುರು ಆಗತ್ತೆ, ಗುರುಬಲ ಕಡಿಮೆ ಆಗತ್ತೆ, ವ್ಯಯಸ್ಥಾನ ಆಗತ್ತೆ. ಸೊ ಹಾಗಾಗಿ ಯಾವುದಾದ್ರೂ ಈ ವರ್ಷ ಕರ್ಕಾಟಕ ರಾಶಿಯವರು ಉತ್ತಮವಾದಂತಹ ಗುರುಬಲದ ಅಪೇಕ್ಷಿತವಾದಂತಹ ಕಾರ್ಯಕ್ರಮ, ವಿವಾಹಾದಿ ಮಂಗಳ ಕಾರ್ಯಗಳು, ಪ್ರಾಪರ್ಟಿ ಖರೀದಿ, ಇನ್ವೆಸ್ಟ್ಮೆಂಟ್, ಹೆವಿ ಇನ್ವೆಸ್ಟ್ಮೆಂಟ್, ಇದನ್ನೆಲ್ಲವನ್ನ ಸಾಧ್ಯ ಇದ್ದರೆ ಮೇ ಒಳಗಡೆ ಮುಗಿಸ್ಕೊಳ್ಳಿ. Because ಗುರುಬಲ ತುಂಬಾ ಚೆನ್ನಾಗಿದೆ. ಅಷ್ಟಮ ಶನಿ ಕಾಟದ ಪ್ರಭಾವ ನಿಮಗೆ ಒಂದಷ್ಟು ನಿಮ್ಮನ್ನ ರಕ್ಷಣೆ ಮಾಡ್ತಾ ಹೋಗುತ್ತೆ. ಆ ನಂತರದಲ್ಲಿ ನೋಡಿ, ನೈನ್ತ್ ಹೌಸ್ ಕೂಡ ಭಾಗ್ಯಸ್ಥಾನ, ಅದೇ ನಿಮ್ಗೆ ತೊಂದರೆ ಆಗೋದಿಲ್ಲ. ಆದರೆ ಗುರುಬಲ ಕೊರತೆ ಉಂಟಾಗತ್ತೆ. ಹಾಗಾಗಿ ಗುರುವಿನ ಅನುಗ್ರಹ, ಯಾರು ಗುರುಬಲದ ಆಧಾರದ ಮೇಲೆ ಕೆಲಸವನ್ನು ಮಾಡಬೇಕಾಗಿರುತ್ತೋ ಅವರು ಬಿಫೋರ್ ಮೇ, ಕರ್ಕಾಟಕ ರಾಶಿಯವರು ಬಿಫೋರ್ ಮೇ ನೀವು ಎಲ್ಲಾ ಕೆಲಸಗಳನ್ನ ಮುಗಿಸ್ಕೊಳ್ಳಿ. ಅಂದ್ರೆ ದೊಡ್ಡ ದೊಡ್ಡ ಕಾರ್ಯಗಳು, ಇನ್ವೆಸ್ಟ್ಮೆಂಟು, ಪ್ರಾಪರ್ಟಿ ಖರೀದಿ, ಈ ತರದ ಕಾರ್ಯಕ್ರಮಗಳನ್ನ.
ಇನ್ನು ಕೇತು ಮೂರನೇ ಮನೆಯಿಂದ ಎರಡನೇ ಮನೆಗೆ, ಅಂದ್ರೆ ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ, ಅಲ್ಲಿ ನೋಡಿ ಶತ್ರುವಾದಂತಹ ರವಿಯ ಮನೆಗೆ ಪ್ರವೇಶವಾಗತ್ತೆ. ಮೂರನೇ ಮನೆ ಗೋಚಾರದಲ್ಲಿ ಶುಭ, ಅಂದ್ರೆ ಮೇವರೆಗೆ ಕೇತುವಿನ ಬಲವೂ ಇದೆ. ಕೇತುಂ ಕುಲಸ್ಯ ಉನ್ನತಿಂ, ಈ ಗುರು ಮತ್ತೆ ಕೇತುವಿನ ಕಾಂಬಿನೇಷನ್ ಏನ್ ಹೇಳುತ್ತೆ ಅಂತಂದ್ರೆ ನಿಮಗೆ ಆಸ್ತಿ ಖರೀದಿ ಯೋಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿದೆ. ಯಾರಿಗೆ ಸ್ವಂತ ಮನೆ ಯೋಗ ಇಲ್ವೋ ಅವ್ರು ಸ್ವಂತ ಮನೆ ಖರೀದಿಯನ್ನ ಮಾಡ್ತೀರಿ ಅಥವಾ ಕಟ್ತೀರಿ, ಪ್ರಾಪರ್ಟಿ ಖರೀದಿಯನ್ನ ಮಾಡ್ತೀರಿ, ಅಗ್ರಿಕಲ್ಚರ್ ಲ್ಯಾಂಡ್ ಇರ್ಬೋದು, ಕಮರ್ಷಿಯಲ್ ಲ್ಯಾಂಡ್ ಇರ್ಬೋದು, ಇದೆಲ್ಲವನ್ನ ಖರೀದಿ ಮಾಡ್ತಕ್ಕಂತಹ ಯೋಗ. ಯಾಕೆ ಅಂತ ಕೇಳಿದ್ರೆ ಗುರುಬಲ ಚೆನ್ನಾಗಿದೆ, ಆಸ್ ವೆಲ್ ಆಸ್ ನಿಮ್ಮ ಮನೆಯನ್ನು ಅಭಿವೃದ್ಧಿ ಮಾಡ್ತಕ್ಕಂತಹ ಕೇತು ಕೂಡ ಅತ್ಯಂತ ಹೆಚ್ಚು ಶುಭ ಫಲವಾಗಿ ಕೊಡುವಂತಹ ತನ್ನ ಗೋಚಾರ ಶುಭ ಫಲದ ಮೂರನೇ ಮನೆಯಲ್ಲಿದ್ದಾರೆ. ಹಾಗಾಗಿ ಇದು ನಿಮಗೆ ಅತ್ಯಂತ ಹೆಚ್ಚು ಯಶಸ್ಸು. ರಾಹು ಒಂಬತ್ತನೇ ಮನೆಯಿಂದ ಎಂಟನೇ ಮನೆಗೆ, ಅಂದ್ರೆ ನೋಡಿ ಮೀನರಾಶಿಯಿಂದ ಕುಂಭರಾಶಿಗೆ ರಾಹುವಿನ ಪ್ರವೇಶವಾಗತ್ತೆ. ತನ್ನ ಮಿತ್ರನಾಗಿರ್ತಕ್ಕಂತಹ ಶನಿಯ ಮನೆಗೆ ಪ್ರವೇಶ ಆಗತ್ತೆ ಮೇನಲ್ಲಿ. ಪ್ರಾರಂಭದಲ್ಲಿ ಭಾಗ್ಯಸ್ಥಾನದಲ್ಲಿ ರಾಹು ಇರ್ತಾರೆ. ಒಂಬತ್ತನೇ ಮನೆಯ ಭಾಗ್ಯಸ್ಥಾನ ಅಂತ ಹೇಳ್ತೇವೆ. ಅಂಡ್ ಗುರುಬಲ ಚೆನ್ನಾಗಿರೋದ್ರಿಂದ ಯಾರ ಮನೆಯಲ್ಲಿದ್ದಾರೋ ಆ ಪೊಸಿಷನ್ ಅನ್ನ ಕೊಡೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಹೆಲ್ತ್ ಪ್ರಾಬ್ಲಮ್ ಬರೋದಿಲ್ಲ, ಆರೋಗ್ಯದಾಯಕವಾಗಿರ್ತೀರಿ. ಯಾವುದೇ ರೀತಿಯಾದಂತಹ ಅನಾರೋಗ್ಯಗಳು ತುಂಬ ಮೊದಲಿನಿಂದ ಇತ್ತು ಅಂದ್ರೂ ಕೂಡ ಅದೆಲ್ಲವೂ ಕೂಡ ನಿಮಗೆ ಜನವರಿಯಿಂದ ಮೇವರೆಗೆ ಹೆಲ್ದಿ ಹೆಲ್ದಿಯೆಸ್ಟ್ ಲೈಫ್ ಪ್ರಾಪ್ತವಾಗುತ್ತೆ. ಫಿಸಿಕಲಿ ಫಿಟ್ ಆಗಿರ್ತೀರಾ, ಯಾವುದೇ ರೀತಿಯಾದಂತಹ ಅನಾರೋಗ್ಯಗಳು ಬರಲಿಕ್ಕೆ ಸಾಧ್ಯತೆ ಇಲ್ಲ. Because Rahu ತುಂಬಾ ಚೆನ್ನಾಗಿದ್ದಾನೆ. ಚರ್ಮ ವ್ಯಾಧಿ ಕಾಯಿಲೆಗಳು ದೂರವಾಗುತ್ತೆ. ಸುಬ್ರಹ್ಮಣ್ಯನ ಅನುಗ್ರಹ ಇದೆ. ಓಂ ಓಂ ವಚದ್ ಭುವೇ ನಮಃ ಅನ್ನುವಂತಹ ಮಂತ್ರ, ಅದು ಸುಬ್ರಹ್ಮಣ್ಯನ ಮಂತ್ರ, ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಅಂದ್ರೆ ಮಾನಸಿಕವಾಗಿ ಚೈತನ್ಯವನ್ನು ನೀಡುವಂತಹ ಮಂತ್ರವಾಗಿದ್ದಾವೆ. ಹಾಗಾಗಿ ರಾಹು, ಗುರು, ಕೇತು ಇದು ನಿಮಗೆ ಮೇವರೆಗೂ ಅಲ್ಟಿಮೇಟ್ ಗುಡ್ ಪೊಸಿಷನ್ ಅಂತ ಹೇಳಬಹುದು. ಹಾಗಾದ್ರೆ what about Shani? ನೋಡಿ, ಅಷ್ಟಮ ಶನಿ ಕಾಟದಿಂದ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಒಂಬತ್ತನೇ ಮನೆಯ ಭಾಗ್ಯಸ್ಥಾನಕ್ಕೆ ಹೋಗ್ತಾರೆ. ಒಟ್ಟಾರೆಯಾಗಿ ನಾವು ಶನಿಯ ಪೊಸಿಷನ್ ಅನ್ನು ತೆಗೆದುಕೊಂಡ್ರೆ ಕರ್ಕಾಟಕ ರಾಶಿ ಎರಡ್ ಸಾವಿರದ ಇಪ್ಪತ್ತೈದು ಲಕ್ಕಿಯೆಸ್ಟ್ ಇಯರ್ ಅಂತ ಹೇಳಬಹುದು. ಯಾಕೆ ಅಂತ ಕೇಳಿದ್ರೆ ಅಷ್ಟಮ ಶನಿ ಕಾಟ ಇದ್ದಿದ್ದು ಮಾರ್ಚಿಗೆ ಮುಗಿದು ಹೋಗುತ್ತೆ. ಏಪ್ರಿಲ್ನಿಂದ ಹಿಡಿದು ಒಂಬತ್ತನೇ ಮನೆಯ ಭಾಗ್ಯಸ್ಥಾನ ಗೋಚಾರದಲ್ಲಿ ಶುಭ ಫಲ ಅಲ್ಲದೇ ಇದ್ದರೂ ಕೂಡ ಭಾಗ್ಯಸ್ಥಾನಕ್ಕೆ ಶನಿ ಪರಮಾತ್ಮ ತನ್ನದೇ ರಾಶಿ ಅದು. ಹಾಗಾಗಿ ನೋಡಿ, ಕುಂಭರಾಶಿಯಲ್ಲಿದ್ದಂತಹ ಸಂದರ್ಭದಲ್ಲಿವರೆಗೂ ತನ್ನದೇ ರಾಶಿ. ಆದರೆ ಯಾವಾಗ ಮೀನರಾಶಿಗೆ ಹೋಗ್ತಾರೋ ಭಾಗ್ಯಸ್ಥಾನವಾದರೂ ಕೂಡ ಅಲ್ಲಿ ಗುರುಬಲ ಇದ್ದಲ್ಲಿವರೆಗೆ ಚೆನ್ನಾಗಿ ನಡೆಯುತ್ತೆ, ಅಂದ್ರೆ ಮೇವರೆಗೂ ಚೆನ್ನಾಗಿ ನಡೆಯುತ್ತೆ. ಆ ನಂತರದಲ್ಲಿ ಗುರುಬಲವೂ ಕಡಿಮೆ ಆಗಿ ಹೋಗುತ್ತೆ. ವ್ಯಯ ಗುರು ಪ್ಲಸ್ ಶನಿಗೆ ಗೋಚಾರ ಬಲ ಇಲ್ಲದೆ ಇರ್ತಕ್ಕಂಥದ್ರಿಂದ ಉದ್ಯೋಗ ಕ್ಷೇತ್ರಗಳಲ್ಲಿ ಒಂದಷ್ಟು ಸಮಸ್ಯೆಯನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಬರ್ಬೋದು. ಪ್ರಮೋಷನ್ ಬರೋದಿಲ್ಲ, ಇನ್ಕ್ರಿಮೆಂಟ್ ಸಿಗೋದಿಲ್ಲ, ಜೊತೆ ಕೆಲಸ ಮಾಡ್ತಕ್ಕಂಥವ್ರು ನಿಮಗೆ ಅನವಶ್ಯಕವಾಗಿ ನಿಮ್ಮ ತಲೆಯಲ್ಲಿ ಏನೋ ಒಂದು ತುಂಬುವಂತಹ ಸಾಧ್ಯತೆಗಳು, ಮತ್ತು ಏನೇ ಕೆಲಸ ಮಾಡೋಕೆ ಹೋದ್ರೂ ಕೂಡ ಮಾನಸಿಕವಾದಂತಹ ನೆಮ್ಮದಿ ಇರೋದಿಲ್ಲ. ಪದೇ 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 ಒಂದಷ್ಟು ಹರ್ಡಲ್ಸ್ ಬರ್ತಾ ಹೋಗುತ್ತೆ.
ಮಾನಸಿಕವಾಗಿ ಚೆನ್ನಾಗಿದ್ದೀನಿ ಅಂತ ಅನ್ಕೊಂಡ್ರೆ ಫಿಸಿಕಲಿ ಏನೋ ಸಮಸ್ಯೆಯನ್ನು ಅನುಭವಿಸ್ತಾ ಹೋಗ್ತೀರಾ, ಹೆಲ್ತ್ ಸರಿಯಾಗಿರೋದಿಲ್ಲ. ಅಥವಾ ಈ ಮಾನಸಿಕ ದೈಹಿಕವಾಗಿ ಚೆನ್ನಾಗಿದ್ದೀನಿ ಅಂತ ಅನ್ಕೊಂಡ್ರೆ ಆರ್ಥಿಕವಾದ ಸಮಸ್ಯೆಯನ್ನು ಅನುಭವಿಸ್ತಕ್ಕಂತಹ ಪರಿಸ್ಥಿತಿ ಬರುತ್ತೆ. ಹಾಗಾದ್ರೆ ಅಷ್ಟಮ ಶನಿ ಕಾಟ ಮುಗಿದ ಮೇಲೆ ಶನಿ ಪರಮಾತ್ಮನಿಗೆ ಹೇಗೆ ಆರಾಧನೆಯನ್ನು ಮಾಡಿಕೊಳ್ಳಬೇಕು? ಎಲ್ಲ ಕೆಲಸಗಳಲ್ಲೂ ಜಯ ಸಿಗಬೇಕು. ಶನಿ ಪರಮಾತ್ಮ ಅಂದ್ರೆ ಆಯುಷ್ಯಕಾರಕ ಮತ್ತು ಕರ್ಮಕಾರಕ ಅಂತ ಹೇಳ್ತೇವೆ. ಮಾಡುವಂತಹ ಕೆಲಸ ಚೆನ್ನಾಗಿದ್ರೆ ತಾನೇ ಅಲ್ಲಿ ಎನ್ವಿರಾನ್ಮೆಂಟ್ ಚೆನ್ನಾಗಿರಬೇಕು, ಹಾಗೂ ನಿಮ್ಮ ಯಾವುದೇ ರೀತಿಯಾದಂತಹ ಎಕನಾಮಿಕಲ್ ಗ್ರೋತ್, ಇನ್ಕ್ರಿಮೆಂಟು, ಪ್ರಮೋಷನ್ ಇವೆಲ್ಲ ನಿಮಗೆ ಸಿಗ್ತಾ ಇದ್ರೆ ನಿಮ್ಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಕಾಣಿಸ್ಕೊಳ್ಳೋದಿಲ್ಲ. ಇದೆಲ್ಲ ಸಿಗಬೇಕು ಅಂತಂದ್ರೆ ಶನಿ ಶಾಂತಿ ಮಾಡಿಸ್ಕೊಳ್ಬೇಕು. ಶನಿ ಪರಮಾತ್ಮನಿಗೆ ತಿಲಾರ್ಚನೆ, ತೈಲಾಭಿಷೇಕ, ಕಪ್ಪು ಬಟ್ಟೆ ಸಮರ್ಪಣೆ ಅಥವಾ ಶನೈಶ್ವರನಿಗೆ ಅಷ್ಟೋತ್ತರಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ರಿಂದ ಎಲ್ಲ ಕಷ್ಟಗಳು ದೂರವಾಗತ್ತೆ. ಪ್ರಾರಂಭದಲ್ಲಿ ಅಷ್ಟಮ ಶನಿ ಕಾಟ ಅನಂತರದಲ್ಲಿ ಭಾಗ್ಯಕ್ಕೆ ಬಂದರೂ ಕೂಡ ಒಂದಷ್ಟು ಗೋಚಾರ ಶುಭ ಫಲ ಇಲ್ಲದೆ ಇರ್ತಕ್ಕಂಥದ್ದು ಇಲ್ಲದೆ ಇರ್ತಕ್ಕಂಥದ್ರಿಂದಾಗಿ ಸಮಸ್ಯೆಯನ್ನು ಅನುಭವಿಸ್ತಕ್ಕಂತಹ ಪರಿಸ್ಥಿತಿ ಬರ್ಬೋದು. ಹಾಗಾದ್ರೆ ನಿಮ್ಮನ್ನು ಬರೀ ಹೆದರಿಸೋದೇ ನಮ್ಮ ಕೆಲಸವಾ? ಖಂಡಿತ ಇಲ್ಲ. ನೋಡಿ, ಒಳ್ಳೆಯದಾಗಲಿ ಅನ್ನುವಂತಹ ಪ್ರಾರ್ಥನೆ ಮತ್ತು ಯಾವುದಾದ್ರೂ ಮುಂದೆ ತೊಂದರೆ ಬರುವಂತಹ ಸಾಧ್ಯತೆಗಳಿದೆ ಅಂದರೆ ಅದನ್ನು ಈಗಲೇ ಪರಿಹಾರ ಮಾಡಿಕೊಳ್ಳೋಣ ಅನ್ನುವಂತಹ ಕಾರಣಕ್ಕೆ ಇದನ್ನೆಲ್ಲ ನಾನು ಸೂಚನೆಯನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಏನು ಮಾಡಬೇಕು? ಎಳ್ಳೆಣ್ಣೆಯಲ್ಲಿ ದೀಪ ಹಚ್ಚಿ ಶನಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಬಡಬಗ್ಗರಿಗೆ, ಅಂಗವಿಕಲರಿಗೆ ಅನ್ನದಾನ ಮಾಡಿ, ಅದು ವಿಶೇಷವಾದಂತಹ ಫಲವನ್ನು ಕೊಡ್ತಾ ಹೋಗುತ್ತೆ. ಕಬ್ಬಿಣದ ದಾನ ಮಾಡೋದನ್ನು ಮರಿಬೇಡಿ, ಅಥವಾ ವಸ್ತ್ರ ದಾನ ಮಾಡಿ, ಕಪ್ಪು ವಸ್ತ್ರವನ್ನು ದಾನ ಮಾಡಿ. ಇದೆಲ್ಲ, ಅಥವಾ ಕಪ್ಪು ಹಸು ಕಂಡ್ರೆ ಎಲ್ಲಾದರೂ ಕೂಡ ಒಂದು ಚೂರು ಆಹಾರವನ್ನು, ಅನ್ನವನ್ನು ನೀಡಿ, ಅಥವಾ ಹಸು ತಿನ್ನುವಂತಹ ಆಹಾರವನ್ನು ನೀಡಿ. ಇದು ನಿಮಗೆ ಅತ್ಯಂತ ಹೆಚ್ಚು ಶುಭ ಫಲ. ಕಾಮಧೇನು ಕಪ್ಪು ಹಸು ನಿಮಗೆ ವಿಶೇಷವಾಗಿ ಸದ್ಗತಿಯನ್ನ, ಶನಿದೋಷವನ್ನ ಸದ್ಗತಿಯನ್ನ ಕೊಟ್ಟು ಶನಿದೋಷವನ್ನ ಪರಿಹಾರ ಮಾಡ್ತಕ್ಕಂಥದ್ದಾಗಿದೆ. ಹಾಗಾಗಿ ಭಯ ಬೀಳ್ಬೇಕಾ ಅಂತ ಕೇಳಿದ್ರಿಲ್ಲ. ಆದ್ರೆ ಶನಿ ಆರಾಧನೆಯನ್ನು ಮಾಡಿಕೊಂಡ್ರೆ, ಗುರುವಿನ ಅನುಗ್ರಹ ಇತ್ತು ಅಂತಾದ್ರೆ ಕರ್ಕಾಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಕಷ್ಟಗಳು ಬರೋದಿಲ್ಲ. ಕಷ್ಟಗಳು ಬಂದಂತಹ ಸಂದರ್ಭದಲ್ಲಿ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ನಿಮ್ಮ ದಶಾಭುಕ್ತಿ ಅಥವಾ ನಿಮ್ಮ ಜನ್ಮ ಕುಂಡಲಿ, ಲಗ್ನ ಕುಂಡಲಿ, ಅಷ್ಟಕ ವರ್ಗದ ಆಧಾರದ ಮೇಲೆ ನೀವು ನಿಮ್ಮ ಜಾತಕ ಪರಿಶೀಲನೆ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಮಾತ್ರವೇ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಚೆನ್ನಾಗಿರುತ್ತೆ. ಚೆನ್ನಾಗಿರ್ಲಿ ಅನ್ನುವಂತಹ ಪ್ರಾರ್ಥನೆ. ಹಾಗಾಗಿ ಜಾತಕ ಪರಿಶೀಲನೆ ಮಾಡಿಕೊಳ್ಳಿ, ಉತ್ತಮವಾಗಿರ್ತಕ್ಕಂತಹ ಪರಿಹಾರವನ್ನು ತೆಗೆದುಕೊಂಡು ನಿಮ್ಮ ಜೀವನವನ್ನು ಸುಭಿಕ್ಷೆ ಮಾಡಿಕೊಳ್ಳಿ. ಆವಾಗ ಉದ್ಯೋಗ ಕ್ಷೇತ್ರ, ವ್ಯವಹಾರ ಕ್ಷೇತ್ರ, ಯಾವುದೇ ಕೆಲಸಗಳನ್ನು ಮಾಡಿದರೂ ಕೂಡ ಅದರಲ್ಲಿ ಆರ್ಥಿಕ ಲಾಭ, ಎಕನಾಮಿಕಲ್ ಗ್ರೋತ್ ಜೊತೆಗೆ ನಿಮಗೆ ಮಾನಸಿಕ ದೈಹಿಕವಾದಂತಹ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಹಾಯವಾಗತ್ತೆ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಒಳಿತಾಗ್ಲಿ, ಶುಭವಾಗ್ಲಿ. ನಂದಿ ವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇರಿ. ಎರಡು ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಕೂಡ, ಅದರಲ್ಲೂ ವಿಶೇಷವಾಗಿ ಕರ್ಕಾಟಕ ರಾಶಿಯವರು ಭವಿಷ್ಯ ಹೇಳ್ತಾ ಇರ್ತಕ್ಕಂಥದ್ರಿಂದ ಕರ್ಕಾಟಕ ರಾಶಿಯವರಿಗೆ ಒಳಿತಾಗಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಎರಡು ಸಾವಿರದ ಇಪ್ಪತ್ತೈದರ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ಕರ್ಕಾಟಕ ರಾಶಿಯ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.